Hi friends, good morning, welcome back to my YouTube channel. ನನ್ನ ಬೆಳಗಿನ ಜರ್ನಿ ಸ್ಟಾರ್ಟ್ ಆಗುತ್ತೆ ನೋಡಿ. ಬೆಳಗ್ಗೆ ಎದ್ದು ಐದು ಮೊಟ್ಟೆ ತಿಂತೆ ನಾನು. ಐದು ಮೊಟ್ಟೆ ಇವಳಿಗೆ ಅಂತ ರಾವ್ ಅಂದೇಳಿ ಎಣ್ಸ್ಕಂತಿದ್ರಿ. ಅಪ್ಪ ಐಕಲ್ಲ ನಾನು ಹಂಗಪ್ಪ ಕಾಣಿ. ಐದು ಮೊಟ್ಟೆ, ಕೋಳಿ ಮೊಟ್ಟೆ, ಕೋಳಿ ಮೊಟ್ಟೆ. ಓಕೆ ಕಾಣಿ, ಇದನ್ನೀಗ ನಾವು ಒಂದೊಂದೇ ಏನು ಮಾಡೋದು, ಸಿಪ್ಪಿ ತೆಗೆದು ತಿಂಬುದು, ಸಿಪ್ಪಿ ತೆಗೆದು ತಿಂಬುದು. ಇದನ್ನೀಗ ನಾನು ತಿಂತೆ. ಆಮೇಲೆ ನಮ್ಮ Bruno ಕಾಯ್ತಾ ಇದ್ದ, ಎಲ್ಲಿದ್ದಾನೆ ನೋಡಿ. Brunoಗೆ ಬೇಕಾ? ಎಷ್ಟು ಮೊಟ್ಟೆ ಬೇಕು Bruno? ಹಾಂ, ಒಂದು ಸಾಕಾ? ಅವನಿಗೆ ಒಂದು ಮೊಟ್ಟೆ ಕೊಡುವಲ್ಲ. ನೀವು ಎಣಿಸ್ಕೋಬೇಡಿ ಮಾರ್ರೆ, ಐದು ಮೊಟ್ಟೆ ನಾನೊಬ್ಬಳೇ ತಿಂಬುದಂದೇಳಿ. ನಾನು ಒಂದು ಮೊಟ್ಟೆ, ತಮ್ಮ ಒಂದು ಮೊಟ್ಟೆ, Brunoಗೆ ಎರಡು ಮೊಟ್ಟೆ, ಲಕ್ಕಿಗೆ ಒಂದು ಮೊಟ್ಟೆ, ಹೀಗೆ ನಾಯಿಗಳಿಗೆಲ್ಲ ಒಂದೊಂದು ಮೊಟ್ಟೆ, ಈ ನಾಯಿಗೊಂದು ಮೊಟ್ಟೆ. <laughs> ಓಕೆನಾ? ಹಾಯ್ ಫ್ರೆಂಡ್ಸ್, ಕಣಿ ಸಿಪ್ಪಿ ಎಲ್ಲ ಸುಲ್ದಿಟ್ಟಿದಿ. ಐದು ಮೊಟ್ಟಿದು ಸಿಪ್ಪಿ ಎಲ್ಲ ಇಲ್ಲಿತ್ತ ಕಣಿ. ಈಗ ನಾವು ಒಂದೊಂದೇ ಗುಳುಂ ಸ್ವಾಹ ಮಾಡತ್ತ. ಬೂನಂಗಿಲ್ಲ, ಬೂನ ನಿಂಗೆ ಬೇಡ ಅಲ್ಲ, ಬೇಡ ಅಲ್ಲ ಬೂನ ನಿಂಗೆ? ಹಾಂ, ಇವ ಕಾಣಿ ಕೊಡುವುದಿಲ್ಲ ಅಂದೇಳಿ. ಹ್ಞೂ, ನನ್ನ ಹತ್ರ ಬಂದು ಕಣ್ಣು ನಾಟಕ ನವರಂಗಿ ನಾಟಕ ಆಡ್ತಾಯಿದ್ದ ಕಣೀಗ. ಬೂನ ಬೇಕಾ ನಿಂಗೆ ಮಟ್ಟಿ? ಮೊಟ್ಟೆ ಬೇಕಾ? ಹ್ಞೂ, ಬೇಕಾ ಬೇಕಾ? ಕೊಡೋದಿಲ್ಲ ನಾನು, ನಾನು ಕೊಡೋದಿಲ್ಲ, ಕೊಡೋದಿಲ್ಲ ನಾನು, ನಾನು ಕೊಡೋದಿಲ್ಲ. ಹಾಂ, ಬೇಡ ನಿಂಗೆ ಮೊಟ್ಟೆ ಬೇಕಾ? ಎಷ್ಟು ಬೇಕಾ? ಎಷ್ಟು ಬೇಕಾ? ನೀ ದಿನ ಎಷ್ಟು ತಿಂಬುದು ಹೇಳ? ನಿನಗೆ ಮೊಟ್ಟೆ ಅಂದರೆ ಆಯ್ತು. ಹಾಂ, ಮೊಟ್ಟೆ ಎಂಬತ್ತಿಗೇನು ಕಾಣಿ ನಾನು ತೆಗಿತಲ್ಲ, ಗಾಡಿ ತೆಗಿತ ಈಗ. ಕಾಣಿ ಕಾಣಿ, ದಿನಾ ಮೊಟ್ಟೆ. ಅದು ಯಾರಿಗೀಗ ಐದು ಮೊಟ್ಟೆ? ಯಾರಿಗೆ ಯಾರಿಗದು ಐದು ಮೊಟ್ಟೆ? ಹಾಂ, ಯಾರಿಗೆ ಯಾರಿಗೆ ಐದು ಮೊಟ್ಟೆ? ಹ್ಞೂ, ಇಲ್ಲಪ್ಪ, ಕೊಡ್ತಿದ್ರೆ ಅವನು ಬಿಡುದಿಲ್ಲ ನನ್ನ. ಸಾರಿ ಫ್ರೆಂಡ್ಸ್, ನಾವೀಗ ಮೊಟ್ಟೆ ತಿಂತ ಇತ್ತ. ಹ್ಞೂ, ಬಂದ ಕಾಣ್, ಬಂದ ಕಾಣ್, ಬಂದ ಕಾಣ್. ಹ್ಞೂ ಹ್ಞೂ, ಮಟ್ಟಿ ಮಟ್ಟಿ. ಹ್ಞೂ ಹ್ಞೂ ಹ್ಞೂ, ಕೊಡುದಿಲ್ಲ, ಕೊಡುದಿಲ್ಲ. ಹ್ಞೂ.
ಹ್ಞೂ ಹ್ಞೂ Bruno ತಿಂತೆಪ್ಪ. ಈಗ ಅವನಿಗೆ ಕೊಡುವ ಬಾ, ಇಲ್ವಾ? Come here, come here. ಹ್ಞೂ, ಅಪ್ ಅಪ್ ಅಪ್. ಅಬ್ಬಾ, ಸೊಡ್ಡು ತೆಗಿತ ಮಾರ್ರೆ. ಹ್ಞೂ, ಗುಡ್ ಬಾಯ್. ಬಾ ಬಾ, ಹ್ಞೂ, ಬಾ ಬಾ. ಹ್ಞೂ, ವೆರಿ ಗುಡ್. ಮಟ್ಟಿ ಅಂದ್ರೆ ಆಯ್ತಕ್ಕ, ಭಯಂಕರ. ಬಾ. ಹ್ಞೂ, ವೆರಿ ಗುಡ್. ಸಾಕಾ? ಇನ್ನು ಮೂರು ಮಟ್ಟಿತ್ತು ಹೆರ್ಗ ನಾಯಿಗಳಿದ್ದು, ಅವುಗಳಿಗೆಲ್ಲ ಹಾಕಿ ಆಮೇಲೆ ಸಿಕ್ಕುವ. ಬಾಯ್ ಬಾಯ್.